ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಅತ್ತೆ ಸಾಂಬಾರ್ ಅಪ್ಪೆ ಹುಳಿನ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ತೋತಾಪುರಿ ಕಾಯಿನ ಕೊಯ್ಕೊಂಡು ಹೋಗೋದಕ್ಕೆ ಅಂತ ತೋಟದ ಕಡೆಗೆ ಬಂದಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ, ನಾವಿವಾಗ ಮೂರು ತೋತಾಪುರಿನ ಕೊಯ್ಕೊಂಡು ಹೋಗೋಣ. ಇದು ತೋತಾಪುರಿಯಲ್ಲೇ ತುಂಬ ಚೆನ್ನಾಗಾಗುವಂಥದ್ದು. ಸ್ವಲ್ಪ ಹುಳಿ ಹುಳಿ ಇರಬೇಕು, ಸಖತ್ತಾಗಿರುತ್ತೆ ಇದು. ಒಂದು ದಿವಸ ಮಾಡಿ ಇಟ್ಕೊಂಡ್ರೆ ನೀವು ಒಂದು ವಾರಗಳ ಕಾಲ ಇಟ್ಕೊಂಡು ತಿನ್ಬೋದು. ಮೊದಲು ಮಾವಿನಕಾಯಿಯನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಕ್ಕೊಂಬಿಡೋಣ. ಇದರದ್ದು ಸಿಪ್ಪೆ ತೆಕ್ಕೊಂಡು ಇದನ್ನು ತೆಳುವಾಗಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ಕೈಯಲ್ಲಿ ನುರಿಯೋದಕ್ಕೆ ಚೆನ್ನಾಗಿರತ್ತೆ ಅಂತೇಳಿ. ಹಾಗೆಯೇ ಬೇಯಿಸ್ಕೋಬೋದು. ಹಾಗೆ ಬೇಯಿಸ್ಕೊಂಡ್ರೆ ನುರಿಯೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಬೇಯೋದಕ್ಕೂ ಕೂಡ ತುಂಬ ಟೈಮ್ ಬೇಕಾಗುತ್ತೆ. ಇದನ್ನ ಈ ರೀತಿ ಕೆತ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಬೇಗ ಬೆಂದು ಬಿಡುತ್ತೆ. ಇದಕ್ಕೆ ಜಾಸ್ತಿ ನೀರು ಕೂಡ ಹಾಕಬಾರ್ದು ಬೇಯಿಸುವಾಗ. ಈ ರೀತಿ ತೆಳುವಾಗಿ ಅದನ್ನು ಕಟ್ ಮಾಡ್ಕೊಂಡ್ಬಿಡಬೇಕು. ಆವಾಗ ನಮಗೆ ಬೇಗ ಮಾಡೋದಕ್ಕೂ ಕೂಡ ಆಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೂರು ಮಾವಿನಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಮಾವಿನಕಾಯಿ ತೊಗೋತೀವಿ, ಅದು ಎಷ್ಟು ಹುಳಿ ಇರುತ್ತೆ ಅನ್ನೋದ್ರ ಮೇಲೇ ಅದಕ್ಕೆ ಖಾರ ಕೂಡ ಹಾಕುವಂಥದ್ದು. ಅದಕ್ಕೋಸ್ಕರ ಸಿಪ್ಪೆ ತೆಗೆದು ಕೆತ್ತಿಟ್ಕೊಂಡಂಥ ಮಾವಿನಕಾಯಿ ನೋಡಿ ಇಷ್ಟಿದೆ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಹತ್ತು ಒಣಮೆಣಸಿನ್ಕಾಯಿ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಕೊನೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಸೂಜಿ ಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಅರ್ಧ ಚಮಚದಷ್ಟು ಧನಿಯಾ, ಕಾಲು ಚಮಚದಕ್ಕಿಂತನೂ ಕಡಿಮೆ ಸಾಸಿವೆ, ಒಂದು ಕಾಲು ಚಮಚದಷ್ಟು ಜೀರಿಗೆ, ಇವನ್ನೆಲ್ಲ ಹಾಕ್ಕೊಂಬಿಟ್ಟು ಹಸಿದಾಗಿಯೇ ಇದನ್ನು ರುಬ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಅದು ಕೂಡ ಕಾಲು ಚಮಚಕ್ಕಿಂತ ಕಡಿಮೆ. ಆಮೇಲೆ ಒಂದು ಬೌಲಾಗುವಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ. ಈ ಕಡೆಗೆ ಮಾವಿನಕಾಯಿನ ಬೇಯಿಸೋದಕ್ಕೆ ಇಟ್ಕೋಬೇಕು. ಸ್ವಲ್ಪ ನೀರು ಹಾಕೋಬೇಕು. ಗ್ಯಾಸ್ ಕೂಡ ಗ್ಯಾಸ್ ಸ್ಟೋವನ್ನು ಉರಿನ ಕಡಿಮೆ ಇಟ್ಕೋಬೇಕು. ಉರಿ ಜಾಸ್ತಿ ಇದೆ ಅಂದರೆ ಕತ್ತು ಬಿಡುತ್ತೆ, ಕೆಳಗಡೆ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಬೆಂದಿದೆ. ಕೈಯಲ್ಲಿ ಎಲ್ಲವನ್ನು ಈ ರೀತಿ ನುರ್ಕೋಬೇಕು, ಅದರ ಗುಳ ಎಲ್ಲ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಹುಳಿ ಇರೋದ್ರಿಂದ ಉಪ್ಪು ಕೂಡ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ನಂತರ ಸಿಹಿಗೆ ಬೆಲ್ಲ, ಬೆಲ್ಲ ಕೂಡ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಹುಳಿನ ನೋಡಿ ನೀವು ಬೆಲ್ಲನ ಹಾಕ್ಕೊಳ್ಳಿ. ಆನಂತರ ರುಬ್ಬಿರುವಂಥ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಖಾರ ಖಾರ ಇರಬೇಕು. ಸೂಜಿ ಮೆಣಸು ಹಾಕೋದ್ರಿಂದ ಒಳ್ಳೆ ಖಾರ ಆಗುತ್ತೆ. ಜಾಸ್ತಿ ಸೂಜಿ ಮೆಣಸು ಹಾಕ್ಕೊಂಡಷ್ಟು ಖಾರ ಜಾಸ್ತಿ.
ಬ್ಯಾಡಗಿ ಮೆಣಸು, ಸೂಜಿ ಮೆಣಸು ಎರಡೂ ಹಾಕಿರೋದ್ರಿಂದ ಒಳ್ಳೆ ಖಾರ ಖಾರ ಆಗಿ ಬರುತ್ತೆ ಇದು. ಮಸಾಲೆ, ಉಪ್ಪು ಮತ್ತು ಬೆಲ್ಲ ಎಲ್ಲ ಹಾಕ್ಕೊಂಡಾದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲವೂ ಕೂಡ ಹೊಂದ್ಕೊಳ್ಳೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲವೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೊಂದು ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ತಿಂದೇ ಇರುವಂಥವರು ಇಂಗಿನ ಒಗ್ಗರಣೆ ಹಾಕ್ಕೊಂಡ್ರು ಕೂಡ ಸಖತ್ತಾಗಿಯೇ ಇರುತ್ತೆ. ಬೆಳ್ಳುಳ್ಳಿ ತಿನ್ನುವಂಥವರು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಳಿ. ಇವಾಗಿಲ್ಲಿ ಇಂಗಿನ ಒಗ್ಗರಣೆಯನ್ನೇ ಹಾಕ್ತಾಯಿದ್ದೀವಿ ನಾವು ಕೂಡ. ಇವಾಗ ಎಲ್ಲವನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಹಿ ಬೇಕು ಅನಿಸಿದರೆ ಒಂದು ಸರಿ ರುಚಿ ನೋಡ್ಕೊಂಬಿಟ್ಟು ಮತ್ತೆ ಸ್ವಲ್ಪ ಬೆಲ್ಲನ ಇದಕ್ಕೆ ಸೇರಿಸ್ಕೋಬೇಕು. ಉಪ್ಪು ಕೂಡ ಎಲ್ಲ ಇಷ್ಟು ಹಾಕ್ಕೊಂಡಾದ ನಂತರ ಒಂದ್ಸರಿ ರುಚಿ ನೋಡ್ಕೊಳ್ಳಿ. ಬೇಕಂದರೆ ಉಪ್ಪು ಕೂಡ ಹಾಕ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಹುಳಿ ಇದ್ದಾಗ ಉಪ್ಪು ಸಿಹಿ ಕೂಡ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಒಗ್ಗರಣೆ ಸೌಟನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ ಕಾಳು ಮತ್ತು ಇಂಗು ಇಷ್ಟೇ ಹಾಕ್ಕೊಂಡಿರುವಂಥದ್ದು, ಬೇರೆ ಏನೂ ಹಾಕ್ಕೊಂಡಿಲ್ಲ. ಇದಕ್ಕೆ ಕರಿಬೇವು ಏನು ಬೇಕಾಗಲ್ಲ, ಮಾವಿನಕಾಯಿ ಪರಿಮಳನೇ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಈ ಒಗ್ಗರಣೆಯನ್ನು ಸಾಂಬಾರು ಅಪ್ಪೆ ಹುಳಿಗೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಇದಕ್ಕೆ ಹತ್ತನ ಅಪ್ಪೆ ಹುಳಿ ಅಂತ ಕೂಡ ಹೇಳ್ತಾರೆ, ಸಾಂಬಾರು ಅಪ್ಪೆ ಹುಳಿ ಅಂತ ಕೂಡ ಹೇಳ್ತಾರೆ. ಇವಾಗ ಅಪ್ಪೆ ಹುಳಿ ರೆಡಿ. ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರುಚಿಕರವಾದಂಥ ಸಾಂಬಾರು ಅಪ್ಪೆ ಹುಳಿ ರೆಡಿ. ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಹಾಗೆ ನಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನೀರು ಕುಡಿಯುವಾಗ.
ಸಿರ್ಸಿ ಕಡೆ ಎಲ್ಲ ಹವ್ಯಕರ ಮನೆಗಳಲ್ಲಿ ಹೆಚ್ಚಾಗಿ ಮದುವೆ ಸಮಾರಂಭಗಳಲ್ಲೆಲ್ಲ ಇದನ್ನ ಮಾಡೇ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಈ ಮಾವಿನಕಾಯಿ ಸೀಸನಲ್ಲಂತೂ ಎಲ್ಲ ಕಡೆ ಸಿರ್ಸಿ ಕಡೆ ಇದನ್ನ ನೋಡ್ಬೋದು ಮದುವೆ ಸಮಾರಂಭಗಳಲ್ಲಿ. ನೀವು ಸಿರ್ಸಿಯವರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.